ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಹೀಗೆ ಒಂದು ಊರು ಇರುತ್ತೆ, ಆ ಊರಲ್ಲೊಂದು ಕಾಲೇಜ್ ಇರುತ್ತೆ. ಆ ಕಾಲೇಜಿನ ಸ್ಟೂಡೆಂಟ್ಸ್ ಎಲ್ಲ ಏನು ಮಾಡ್ತಾರೆ, ಹುಡುಗ ಹುಡುಗಿರು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಬರೀ ಓದಿ ಓದಿ ಬೋರ್ ಆಗಿದೆ, ಏನು ಮಾಡೋದು, ಒಂದಿನ ಎಲ್ಲಾದರೂ ಹಡಗಲ್ಲಿ ಹಗಲತ್ತಲ್ಲಿ ಪಯಣ ಬೆಳೆಸೋಣ, ಪ್ರವಾಸಕ್ಕೆ ಹೋಗಿ ಬರೋಣ ಅಂತ ಒಂದು ಪ್ಲ್ಯಾನ್ ಮಾಡ್ತಾರೆ. ಒಂದಿನದು ಒನ್ ಡೇ ಪ್ಲ್ಯಾನಿಂಗ್ ಮಾಡ್ತಾರೆ. ಅದೇ ರೀತಿ ಏನು ಮಾಡ್ತಾರೆ, ಹೋಗೋಕೆ ಶುರು ಆಗ್ತಾರೆ. ಒಂದಿನ ಫಿಕ್ಸ್ ಆಗುತ್ತೆ ಇಂಥ ದಿನ ಅಂತ, ಆ ದಿನ ಹೋಗ್ತಾ ಇರ್ತಾರೆ ಹಡಗಲ್ಲಿ ಹೋಗ್ಬೇಕಂತ. ಎಲ್ಲರೂ ಕೂಡ ಹಡಗಲ್ಲಿ ಕೂತ್ಕೋತಾರೆ. ಅದೇ ಟೈಮಲ್ಲಿ ಡೇ ಶಿಫ್ಟ್ನಲ್ಲಿರೋಂಥ ಕ್ಯಾಪ್ಟನ್ ಏನು ಮಾಡ್ತಾರೆ, ಬರ್ತಾರೆ, ಎಲ್ರಿಗೂ ಕೂಡ ಹಾಯ್ ಹೇಳಿ ಆಮೇಲೆ ಅವ್ರು ಏನು ಮಾಡ್ತಾರೆ, ದೀಪ ಹಚ್ಚೋಣ ದೇವರಿಗೆ, ಪಯಣ ಶುರು ಮಾಡೋ ಮುಂಚೆ ದೇವರಿಗೆ ಪ್ರೇಯರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವರು ದೀಪ ಹಚ್ತಾರೆ. ದೀಪ ಹಚ್ಚೋದು ನೋಡಿ ಹುಡುಗ ಹುಡುಗಿರು ಮೊದಲೇ ಕೇಳಬೇಕಾ, ಕಾಲೇಜು ಸ್ಟೂಡೆಂಟ್ಸ್ ಅಲ್ವಾ, ಇವ್ರೇನು ಮಾಡ್ತಾರೆ, ಅಂಜ್ಬುರ್ಕ ಕ್ಲೈಮೇಟೆಲ್ಲ ಚೆನ್ನಾಗಿದೆ, ಇವ್ನು ನೋಡಿ ಎಷ್ಟು ಭಯ ಪಡ್ತವನೆ, ದೀಪ ಎಲ್ಲ ಹಚ್ತಾವನ್ ದೇವ್ರಿಗೆ ಅಂತ ಸ್ವಲ್ಪ ಅವ್ನು ಪ್ರೇಯರ್ ಮಾಡ್ಕೋಬೇಕಾದ್ರೆ ಲೇವಡಿ ಮಾಡ್ತಾರೆ, ಅವ್ನು ನೋಡಿ ಅಂಜುಬುರ್ಕ ಆ ಥರ ಈ ಥರ ಅಂತ. ಸೊ ಕ್ಯಾಪ್ಟನ್ ಏನು ಹೇಳೋದಿಲ್ಲ, ಕ್ಯಾಪ್ಟನ್ ಒಂದು ಸ್ವಲ್ಪ ವಯಸ್ಸಾಗಿರುತ್ತೆ, ತಿಳುವಳಿಕೆ ಉಳ್ಳಂಥ ವ್ಯಕ್ತಿ ಆಗಿರ್ತಾನೆ, ಆತ ಏನು ಹೇಳೋದಿಲ್ಲ, ನನ್ನ ಮಕ್ಕಳು ವಯಸ್ಸಿನವ್ರು ಇದ್ದಾರಂತ. ಏನಾಗುತ್ತೆ, ಅದು ಪಯಣ ಸ್ಟಾರ್ಟ್ ಆಗುತ್ತೆ. ಮತ್ತು ಕಾಲೇಜ್ ಹುಡುಗ ಹುಡುಗಿರಂದರೆ ಕೇಳಬೇಕಾ, ಅವ್ರ ನಡುವೆ ಪಯಣ ಶುರು ಆದಾಗೆಲ್ಲ ಶಿಳ್ಳೆ, ಮೋಜು, ಮಸ್ತಿ, ಡ್ಯಾನ್ಸು ಎಲ್ಲನೂ ಶುರು ಆಗ್ಬಿಡುತ್ತೆ, ಫುಲ್ ಎಂಜಾಯ್. ಯಾಕಂದರೆ ಅವ್ರು ಚೇಂಜಸ್ ಬೇಕಂತಲೇ ಬಂದಿರ್ತಾರಲ್ವಾ. ಸೊ ಅದೆಲ್ಲ ಕರೆಕ್ಟಾಗಿ ಎಲ್ಲ ನಡೀತಾ ಇರುತ್ತೆ, ಅವ್ರು ಹೆಂಗೆ ಬೇಕೋ ಹಂಗೆಲ್ಲ ಕರೆಕ್ಟಾಗಿರ್ತಾರೆ. ಆಮೇಲೆ ಏನಾಗ್ಬಿಡುತ್ತೆ, ಲೈಟಾಗಿ ಮಳೆ ಗಾಳಿ ಶುರುವಾಗುತ್ತೆ. ಅದೆಲ್ಲ ಲೆಕ್ಸಲ್ಲ ಅವರು, ಮಳೆ ಗಾಳಿ ಶುರುವಾಗುತ್ತೆ. ಶುರುವಾದಾಗ ಏನಾಗುತ್ತೆ, ಅದು ಅಲ್ಲಿಗೆ ನಿಲ್ಲಲ್ಲ, ಅದು ಚಂಡಮಾರುತ ಅಂತ ಆಮೇಲೆ ಗೊತ್ತಾಗುತ್ತೆ ಅವ್ರಿಗೆ. ಆವಾಗ ಏನಾಗುತ್ತೆ, ಹಡಗು ಲೈಟಾಗಿ ಅಳ್ಳಾಡೋಕ್ಕೆ ಶುರುವಾಗುತ್ತೆ. ಆಗ ಹುಡುಗ ಹುಡುಗಿರಿಗೆ ಸುಮ್ಮನೆ ನಾವು ತೆಪ್ಪಗಿರ್ಲಿಲ್ಲಲ್ಲಪ್ಪ, ಒಂದಿನ ಏನೋ ಪಯಣ ಬೆಳೆಸೋಣ ಅಂತ ಬಂದ್ವಿ, ಪ್ರವಾಸಕ್ಕೆ ಹೋಗೋಣ ಅಂತ ಬಂದ್ವಿ, ಇದು ನೋಡಿದ್ರೆ ಚೇಂಜಸ್ ಬೇಕಂತ ಬಂದರೆ ದೊಡ್ಡ ಚೇಂಜಸ್ಸೇ ಕೊಡ್ತಾ ಇದ್ದಾನಲ್ಲ ದೇವರು ಅಂತ ಈ ಥರ ಒಂದು ಭಯ ಶುರುವಾಗುತ್ತೆ ಅವರಲ್ಲಿ. ಆಮೇಲೆ ಏನಾಗುತ್ತೆ, ಕ್ಯಾಪ್ಟನ್ಗೆ ಹೇಳ್ತಾರೆ, ಅಯ್ಯೋ ಕ್ಯಾಪ್ಟನ್ ಏನಾದರೂ ಒಂದು ಮಾಡಿ ನೋಡಿ, ಚಂಡಮಾರುತ ಬರ್ತಾ ಇದೆ, ಹಡಗೆಲ್ಲ ಅಳ್ಳಾಡ್ತಿದೆ, ಎಲ್ಲಿದ್ದ ನಿಮ್ಮ ದೇವರು, ಪ್ರೇಯರ್ ಮಾಡಿದ್ರಲ್ಲ ಅಂತ. ಆಗ ಹೇಳ್ತಾನೆ, ಮತ್ತು ಆಗಲೇ ನಾವು ಇದು ಮಾಡಬೇಕಾದ್ರೆ ಎಲ್ಲ ಕ್ಲೈಮೇಟ್ ಸರಿಯಾಗಿದೆ ಅಂತಂದರೆ ಇವಾಗ ನೋಡಿದ್ರೆ ಹಿಂಗೆ ಯಾಕೆ ಆಗ್ತಿದ್ದೀರಾ, ಯಾಕಂದರೆ ಪ್ರಕೃತಿ ನಮ್ಮ ಕೈಲಿರಲ್ಲ, ಮತ್ತು ಇವಾಗ ಯಾಕೆ ಈ ಥರ ಆಡ್ತಿದ್ದೀರಾ, ಅಯ್ಯೋ ತಪ್ಪಾಯಿತು, ಏನಾದರೂ ಒಂದು ಮಾಡಿ, ನೀವೇ ಪ್ರೇಯರ್ ಮಾಡಿ ದೇವ್ರಿಗೆ ಅಂತಾನೆ. ಕ್ಯಾಪ್ಟನ್ ಏನಂತ, ನೀವೇ ಪ್ರೇಯರ್ ಮಾಡಿ, ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ನೀವೇನಾದ್ರು ಪ್ರೇಯರ್ ಮಾಡಿ, ಗಾಡ್ ಹೆಂಗಾರ ರಕ್ಷಣೆ ಮಾಡು, ಕಾಪಾಡು ತಂದೆ ಅಂತ ತುಂಬಾ ರಿಕ್ವೆಸ್ಟಿಂದ ದೇವ್ರ ಹತ್ರ ಪ್ರೇಯರ್ ಮಾಡ್ತಾರೆ. ಆಗ ಏನೂ ಚೇಂಜಸ್ ಆಗಲ್ಲ. ಯಾಕಂತ ಅಂದರೆ ಸ್ನೇಹಿತರೆ, ಏನಾಗುತ್ತೆ ಅಂದರೆ, ಇಲ್ಲೆಲ್ಲ ನಾವುಗಳು ಎಲ್ಲೋ ಒಂದು ಕಡೆ ನಾವು ಚೆನ್ನಾಗಿದ್ದಾಗ ದೇವ್ರನ್ನ ಮರ್ತು ಬಿಡ್ತೀವಿ. ಅದೇ ನಮ್ಗೆ ಕಷ್ಟ ಬಂದಾಗ ಮಾತ್ರ ದೇವರೇ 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 ಅಂತೀವಿ. ನನಗೆ ಯಾಕೆ ಈ ಥರ ಕಷ್ಟಗಳನ್ನ ಕೊಡ್ತಿದ್ಯಾ, ನನಗೆ ಯಾಕೆ ಇಷ್ಟೊಂದು ನೋವುಗಳನ್ನ ಕೊಡ್ತಾಯಿದ್ಯಾ ಅಂತ ಕಣ್ಣೀರು ಹಾಕ್ತೀವಿ. ಮತ್ತು ಇನ್ನೊಂದು ಏನಂತೀವಿ ಅಂದರೆ, ನಾನೇನು ತಪ್ಪು ಮಾಡಿದೆ ಅಂತ ಇಷ್ಟೊಂದು ಕಷ್ಟಗಳನ್ನ ಕೊಡ್ತಾ ಇದೀಯಾ. ನಾವು ತಪ್ಪು ಮಾಡಿದ್ರೇ ದೇವ್ರು ಶಿಕ್ಷೆ ಕೊಡ್ತಾ ಇರ್ತಾನೆ, ಸುಮ್ಮ ಸುಮ್ಮನೆ ಕೊಡ್ತಾ ಇರಲ್ಲ. ಬಟ್ ಏನಾಗುತ್ತಂದರೆ, ನಾವು ಆದರೂ ದೇವ್ರ ಹತ್ರ ಇದನ್ನು ಕೇಳೋದು, ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಶಿಕ್ಷೆನ ಕೊಡ್ತಾ ಇದೀಯಾ ಅಂತ. ಸೊ ಆ ಹುಡುಗರು ಕೂಡ ಅದೇ ತಪ್ಪನ್ನ ಮಾಡ್ತಾರೆ. ಅವಾಗೇನಾಗುತ್ತೆ, ಯಾವುದೇ ಚೇಂಜಸ್ ಕೂಡ ಕಾಣಿಸಲ್ಲ. ಆದರೆ ಆ ಕ್ಯಾಪ್ಟನ್ ಏನು ಮಾಡ್ತಾರೆ ಅಂದರೆ, ಭಕ್ತಿಯಿಂದ ದೇವ್ರ ಹತ್ರ ಪ್ರೇಯರ್ ಮಾಡ್ಕೋತಾರೆ. ತಂದೆ, ನನ್ನ ಡೇ ಶಿಫ್ಟ್ನಲ್ಲಿ ನಾನು ಕರ್ಕೊಂಬಂದಿದ್ದೀನಿ, ಅವ್ರು ನಂಬ್ಕೊಂಡು ಅವ್ರ ತಂದೆ ತಾಯಿಗಳಿದೆ, ಸೊ ಅವರೇನೋ ಲೇವಡಿ ಮಾಡಿದ್ರು ಅಂತ, ಚಿಕ್ಕ ಮಕ್ಕಳು ಲೇವಡಿ ಮಾಡಿದರು, ಏನೋ ಆಡ್ಕೊಂಡ್ರು ಅಂದ ಮಾತ್ರಕ್ಕೆ ನೀನು ಈ ಥರ ಎಲ್ಲ ಮಾಡಬೇಡ ತಂದೆ, ದಯವಿಟ್ಟು ಕೂಡ ಅಂತ ಕೈ ಮುಗಿದು ಪ್ರೇಯರ್ ಮಾಡ್ಕೋತಾರೆ.
ಆಗ ಆಟೋಮೆಟಿಕ್ಕಾಗಿ 5 ನಿಮಿಷ, 5ರಿಂದ 10 ನಿಮಿಷದಲ್ಲಿ ಎಲ್ಲವೂ ಕೂಡ ಕೂಲಾಗಿ ಇದಾಗುತ್ತೆ. ಮತ್ತು ರಿಟರ್ನ್ ಹೋಗ್ತಾರೆ, ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ಬಿಡ್ತಾರೆ, ಏನೂ ಆಗಲ್ಲ, ಓಕೆ ಆಗುತ್ತೆ. ಸ್ನೇಹಿತರೆ, ಇದರ ಅರ್ಥ ಏನಂತ ಅಂದರೆ, ನಾವು ಬರೀ ಕಷ್ಟಗಳು ಬಂದಾಗ ಮಾತ್ರ ದೇವ್ರನ್ನ ನೆನೆಸ್ಕೋಬಾರ್ದು. ನಾವು ಪ್ರತಿ ಹೆಜ್ಜೆಯಲ್ಲೂ ಕೂಡ ದೇವರಿದ್ದಾನೆ ಅಂತ ನಂಬಿ ಹೆಜ್ಜೆ ಇಡಬೇಕು. ಪ್ರತಿ ಒಂದು ಹಂತದಲ್ಲೂ ಕೂಡ ದೇವ್ರನ್ನ ನಾವು ನೆನೆಸ್ಕೊಂಡ್ರೆ ನಮ್ಮನ್ನ ಪ್ರತಿ ಹೆಜ್ಜೆಯಲ್ಲೂ ಕೂಡ ದೇವ್ರು ನಮ್ಮನ್ನ ಕೈ ಹಿಡಿದು ಕಾಪಾಡ್ತಾನೆ. ಇದು ಸತ್ಯ ಸ್ನೇಹಿತರೆ. ಕಷ್ಟ ಬಂದಾಗ ಮಾತ್ರ ದೇವ್ರ ಹತ್ರ ಹೋಗ್ತೀವಿ. ಆಗ ದೇವ್ರು ಏನು ಮಾಡ್ತಾನೆ, ಓಹೋ ಖುಷಿಯಾಗಿದ್ದಾಗ ನಾನು ಮರ್ತುಬಿಟ್ಟೆ, ಈಗ ಕಷ್ಟ ಬಂತಲ್ಲ, ಈಗ ನನ್ನ ಹತ್ರ ಬಂದ್ಬಿಟ್ಟಿದ್ಯಾ, ಇವಾಗ ನಾನು ನೆನಪಾಗ್ಬಿಟ್ನಾ, ಮತ್ತೆ ನನ್ನ ಹತ್ರ ಬಂದು ಪ್ರಶ್ನೆನ ಮಾಡ್ತೀಯಾ, ನಾನೇನು ತಪ್ಪು ಮಾಡಿದೆ ಅಂತ. ಖುಷಿಯಾಗಿದ್ದಾಗ ಮರ್ತು ಬಿಡ್ತೀಯಾ, ಈಗ ಬರ್ತೀಯಾ. ನಾವೇನು ಮಾಡ್ತೀವಿ ಅಂದರೆ, ಕೆಲವು ಸಲ ನಮ್ಮ ಸ್ನೇಹಿತರೆ ನಮ್ಮಿಂದ ಯಾರೋ ಸಹಾಯ ತೊಗೊಂಡು ಅವ್ರು ನಮ್ಮನ್ನು ಮರ್ತ್ಬಿಟ್ರು ಅಂದರೆ ನಾವು ಕೊನೆ ತನಕ ಹೇಳ್ತಾ ಇರ್ತೀವಿ, ನೋಡು ಅವನಿಗೆ ಸಹಾಯ ಮಾಡಿದೆ, ಇವಾಗ ನನ್ನ ತಿರುಗೂ ನೋಡ್ತಾ ಇಲ್ಲ ಅಂತ. ಮತ್ತು ಅಂಥದ್ರಲ್ಲಿ ನಮ್ಮನ್ನು ಕೈ ಹಿಡಿದು ಕಾಪಾಡಿದ ದೇವ್ರನ್ನೇ ನಾವು ಖುಷಿಯಾಗಿದ್ದಾಗ ಮರ್ತರೆ ಸುಮ್ಮನಿರ್ತಾನ ಅಲ್ವಾ? ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಪ್ರತಿ ಹಂತದಲ್ಲೂ ಕೂಡ ದೇವ್ರನ್ನ ನೆನ್ಪು ಮಾಡ್ಕೊಳ್ಳೋದ್ರಲ್ಲಿ ಏನು ಕಳ್ಕೊತೀವಿ ನಾವು? ಏನಿಲ್ಲ ಅಲ್ವಾ? 1 ರೂಪಾಯಿ ಲಾಸ್ ಇಲ್ಲ ಅಲ್ವಾ ನಮಗೆ? ದೇವ್ರೇ ಅಂತ ಪ್ರೇಯರ್ ಮಾಡ್ಕೋಬೇಕು ಪ್ರತಿ ಹಂತದಲ್ಲೂ ಕೂಡ. ಅದನ್ನ ಬಿಟ್ಟು ಈ ಹುಡುಗರು ಈ ಥರ ಲೇವಡಿ ಮಾಡಿದ್ರೆ ಕೊನೆಗೆ ಆಯ್ತಲ್ವಾ, ಹೋಗೋ ಜೀವ ಮತ್ತೆ ಬಂದಂಗೆ ಆಯಿತು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಪ್ರತಿ ಹಂತದಲ್ಲೂ ಕೂಡ ದೇವ್ರನ್ನ ನೆನೆಸ್ಕೊಳ್ಳೋಣ. ನೆನೆಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ? ಯಾಕಂದರೆ ಇದು ನಮ್ಮ ಕಾಲದಲ್ಲಿ ನಾವು ದೇವ್ರನ್ನ ಪೂಜಿಸ್ತಾ ಬಂದಿಲ್ಲ, ರಾಜರ ಕಾಲದಿಂದ ಕೂಡ ದೇವ್ರನ್ನ ಪೂಜಿಸ್ತಾ ಬಂದಿದ್ದಾರೆ. ಇನ್ನೊಂದು ದೊಡ್ಡ ಉದಾಹರಣೆ ಹೇಳಬೇಕಂದ್ರೆ ರಾವಣ. ರಾವಣ ಅಂತೂ ಎಲ್ರಿಗೂ ಗೊತ್ತಲ್ವಾ? ಆ ರಾವಣ ಕೂಡ ಈಶ್ವರ ಅವರ ಭಕ್ತ ಆಗಿದ್ದ, ಪರಮಾತ್ಮನ ಭಕ್ತ ಆಗಿದ್ದ, ಅಪ್ಪಟ ಭಕ್ತನಾಗಿದ್ದ ರಾವಣ ಕೂಡ. ಸೊ ಅವರೆಲ್ಲಾನು ದೇವ್ರನ್ನ ಪೂಜಿಸ್ತಾ ಬಂದಿರಬೇಕಾದ್ರೆ ಒಂದು ದೇವ್ರ ನಾಮವನ್ನು ನಾವು ಯಾವಾಗಲೂ ಕೂಡ ಯಾಕೆ ತಗೊಳಲ್ಲ? ಯಾಕೆ ಕಷ್ಟಕ್ಕೆ ಗುರಿ ಆಗ್ಬೇಕು ನಾವು? ಯಾಕೆ ಮತ್ತೊಬ್ಬರಿಂದ ಮೋಸ ಹೋಗ್ಬೇಕು ಜೀವನದಲ್ಲಿ? ಸೊ ನಾನು ಏನು ಹೇಳಕ್ಕೆ ಬಂದೆ ಅಂತ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪು ಅಂತ ಅನಿಸಿದರೆ ದಯವಿಟ್ಟು ಕೂಡ ಕ್ಷಮೆ ಇರಲಿ. ಆದರೆ ನನ್ನ ಉದ್ದೇಶ ಒಂದೇ, ನನ್ನ ಫ್ಯಾಮ್ಲಿ ನೀವು, ನಿಮ್ಮ ಕುಟುಂಬ ನೀವು ಯಾವಾಗಲೂ ಕೂಡ ಚೆನ್ನಾಗಿರಬೇಕು, ನಿಮ್ಗೇನು ಆಗಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದೇವರಿದ್ದಾನೆ, ಅವ್ರನ್ನ ನಂಬಿ ನಡೆಯೋಣ. ಅಂದರೆ ದೇವರಿದ್ದಾನೆ ಅಂತ ಕೈ ಕಟ್ಕೊಂಡು ಕುತ್ಕೊಂಡ್ಬಿಡೋಣ ಅಂತ ನಾನು ಹೇಳ್ತಾ ಇಲ್ಲ. ನಾವು ಮಾಡೋ ಕೆಲಸದಲ್ಲಿ ದೇವ್ರನ್ನ ನೆನೆಸ್ಕೊಂಡು ಮಾಡೋಣ. ದೇವರೇ ನಮ್ಗೆ ನೇರವಾಗಿ ಬಂದು ಹಣ ಆಸ್ತಿ ಅಂತ ಕೊಟ್ಬಿಡಲ್ಲ, ಆದರೆ ರಕ್ಷಣೆ ಮಾಡ್ತಾನೆ, ಕೈ ಹಾಕೋ ಕೆಲಸಗಳಲ್ಲಿ ಯಶಸ್ಸು ಕೊಡ್ತಾನೆ. ಅಂದರೆ ನಾವು ಶ್ರದ್ಧೆ ಭಕ್ತಿಯಿಂದ ದೇವರಿದ್ದಾನೆ ಅಂತ ಮನಸಾರೆ ನಂಬಿರಬೇಕು, ಸ್ವಚ್ಛ ಮನಸ್ಸಿಂದ. ಸೊ ಮತ್ತೊಂದು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳೆಲ್ಲವೂ ಕೂಡ ದೇವ್ರು ಆದಷ್ಟು ಬೇಗ ದೂರ ಮಾಡಲಿ. ಇನ್ಮೇಲೆ ದೇವ್ರನ್ನ ನೀವು ಮರಿಬೇಡಿ, ದೇವರು ನಿಮ್ಮನ್ನು ಮರಿದಂಗಿರಲಿ. ನಿಮ್ಮೆಲ್ಲರ ಕಷ್ಟಗಳನ್ನ ದೇವ್ರು ದೂರ ಮಾಡಲಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಮಸ್ಕಾರ.